ನಾನು ಏನು ಉತ್ತರ ಕೊಡ್ಲಿ ಹೇಳಿ? ಫಸ್ಟ್ ಆಫ್ ಆಲ್ ನಾವ್ ಹೇಳ್ತೀನಿ, ಪ್ರವ ನೀವು ಕಲ್ಲು ಬಿಸಾಡಕ್ ಯಾಕೆ ಹೋದ್ರಿ ಅಂತ.
ಇಲ್ಲ, ನಿಮ್ಮ ಅಸೆಂಬ್ಲಿನೂ ಇಲ್ಲ, ನಿಮ್ಮ ಇದು ಇಲ್ಲ. ನೀವು ಮೈಸೂರ್ದವ್ರು ಮೈಸೂರ್ದವರು ಅಲ್ಲಿ ಹೋಗೋ ಅವಶ್ಯಕತೆನೇ ಇರಲಿಲ್ಲ.
ಒಂದ್ ನಿಮಿಷ.
ಇಲ್ಲ, ಅಲ್ಲಿ ಹೋಗಿ ಬೆಂಕಿ ಹಾಕ್ತಾ ಇದೀರಾ ಇನ್ನ ಅದಕ್ಕೆ ನೀವು. ಹಿಂದೂ ಮುಸ್ಲಿಂ ಅನ್ನೋದು ಎರಡೂ ರಾಜಕೀಯ ಪಕ್ಷದಲ್ಲಿ ಮಾಡ್ಕೊಂಡೇ ಬಂದಿರೋದು. ಒಬ್ರು ಮುಸ್ಲಿಂ ಹೋಲಿಕೆ ಮಾಡ್ತಾರೆ, ಒಬ್ರು ಹಿಂದೂ ಹೋಲಿಕೆ ಮಾಡ್ತಾರೆ. ಆದ್ರೆ ಯಾರು ತಪ್ಪು ಮಾಡೋರು ಶಿಕ್ಷೆ ಆಗ್ಲಿ ಅಂತ ಎಲ್ಲೂ ಹೇಳಿಲ್ಲ.
ಕಳೆದ ಸರಿ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ಬಿದ್ದು ಅಂಗಡಿ ಮುಂಗಟ್ಟನ್ನ ಸುಟ್ಟಾಕಿದ ನಂತರ ಆ ಸ್ಥಳಕ್ಕೆ ಭೇಟಿ ಕೊಡಬೇಕಾಗಿದ್ದು ವ್ಯಕ್ತಿ ಯಾರು ಹೇಳಿ? ಗೃಹ ಸಚಿವರಾಗಿ ಪರಮೇಶ್ವರ್ ಅವರು ಭೇಟಿ ಕೊಡಬೇಕಿತ್ತು. ಭೇಟಿ ಕೊಟ್ಟರು ಅವ್ರು ಏನಂತ ಹೇಳಿದ್ರು? ಚಿಕ್ಕ ಪುಟ್ಟ ಘಟನೆ ನಡೀತಿರ್ತದೆ ಅಂತಂದ್ರು. ಆ ರೀತಿ ಒಬ್ಬ ಗೃಹ ಸಚಿವರಾಗಿ ಕಾನೂನು ಸುವ್ಯವಸ್ಥೆನ ಯಾರೇ ಕದಡಿದ್ರು ಕೂಡ ಅವ್ರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ಬಿಟ್ಟು ಇವರು ಹೇಳಿಕೆಯನ್ನು ಕೊಟ್ಟಿದ್ರೆ ಖಂಡಿತ ನಾವು ಒಪ್ಕೊಳ್ತಿದ್ದು, ನಾವು ಹೋಗುವಂತ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಚಿಕ್ಕ ಪುಟ್ಟ ಘಟನೆ ಅಂತ ಹೇಳ್ಬಿಟ್ಟು ಪ್ರೊಟೆಕ್ಷನ್ ಕೊಡೋ ರೀತಿನಲ್ಲಿ ಮಾಡಿದ್ರು. ಹಾಗಾಗಿ ನಾವು ಅಲ್ಲಿಗೆ ಹೋಗ್ಬೇಕಾಗಿ ಬಂತು. ಇನ್ನೊಂದು ನಾ ಕೇಳ್ತೀನಿ, ಇವ್ರೇನೋ ನಮಗೆ ಬಹಳ ನಮಗೆ ಬುದ್ಧಿವಾದನ ಹೇಳ್ತಾ ಇದ್ರಲ್ಲ, ಸಿ ಎ ವಿಚಾರದಲ್ಲಿ ಮಂಗಳೂರಿನಲ್ಲಿ ಗೋಲಿಬಾರ್ ಆಯ್ತಲ್ಲ, ಗೊತ್ತಲ್ವಾ? ಗೋಲಿಬಾರ್ ಆಗಿದ್ದಾಗ ಅಲ್ಲಿ ಎಸ್ ಪಿ ಇದ್ರು, ಕಮಿಷನರ್ ಇದ್ರು, ಸ್ಥಳೀಯ ಆಡಳಿತ ಇತ್ತು, ಸ್ಥಳೀಯ ಜನಪ್ರತಿನಿಧಿಗಳಿದ್ರು, ಯು ಟಿ ಖಾದರು ಇದ್ರು, ಅಲ್ಲಿ ಬೇಕಾದ ಜನ ಮೊಹಿಯುದ್ದೀನ್ ಇದ್ರು, ಎಲ್ಲ ಇದ್ರು. ಇಲ್ಲಿಂದ ಸಿದ್ದರಾಮಯ್ಯನವರು ಓಡ್ಕೊಂಡು ಯಾಕೆ ಅಂತ ಹೇಳಿ ಮಂಗಳೂರಿಗೆ ಹೋದ್ರು? ಯಾಕೆ? ಅವ್ರೇನ್ ಮಾವ ಭಾವ ಸತ್ತೋಗಿದ್ರ ಅಲ್ಲಿ? ಅಥವಾ ಅವ್ರ ಅವ್ರ ಸಂಬಂಧಿಕರು ಸತ್ತೋಗಿದ್ರ? ಅವ್ರ ಸ್ವಂತ ಅವ್ರ ಕುಟುಂಬದವ್ರು ಸತ್ತೋಗಿದ್ರ? ಅವರು ಹೋಗ್ಬೋದು. ಅಲ್ಲಿ ಮುಸಲ್ಮಾನರ ಮೇಲೆ ಗುಂಡ ಇದು ಗುಂಡು ಬಿತ್ತು ಅವತ್ತು, ಆ ಪೊಲೀಸರ ಮೇಲೆ ದಾಳಿ ಮಾಡ್ಬೇಕಾದ್ರೆ ಅವ್ರು ಫೈರ್ ಮಾಡಿದ್ರು ಅಂತ ಹೇಳಿದ ಕೂಡಲೇ ಇಲ್ಲಿಂದ ಸಿದ್ದರಾಮಯ್ಯ ಓಡೋಗ್ತಾರೆ. ಯಾಕೆ? ಅಲ್ಲಿ ಸ್ಥಳೀಯರು ಯಾರು ಇರ್ಲಿಲ್ವಾ ಅಲ್ಲಿ? ಈ ತರ ಅಸಂಬದ್ಧವಾದಂತ ಪ್ರಶ್ನೆಗಳನ್ನ ಕೇಳಬೇಡಿ.
ನಮಸ್ತೆ ಮೇಡಮ್. ಈಗ ಬ್ರದರ್ ಅವ್ರು ಹೇಳಿದ್ರು Pratap Simha ಅವ್ರು ಯಾಕೆ ಹೋದ್ರು ಅಂತ. ಬೆಂಗಳೂರಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಹುಡುಗ ಹುಡುಗಿ ಒಬ್ರು ಟೂ ವೀಲರ್ ಅಲ್ಲಿ ಹೋಗ್ತಿರ್ತಾರೆ. ಹುಡುಗ ಹಿಂದೂ ಆಗಿರ್ತಾನೆ, ಹುಡುಗಿ ಬುರ್ಕ ಹಾಕಿರ್ತಾರೆ. ಆ ಪ್ರಶ್ನೆ ಮಾಡಕ್ಕೆ ಇಷ್ಟು ಜನ ಮುಸಲ್ಮಾನರು ಸೇರ್ಕೊಂತಾರೆ. ಅವ್ರೇನು ಅವ್ರ ರಿಲೇಟಿವಾ? ಇಲ್ಲ. ಅವ್ರೇನು ಅವ್ರಿಗೆ ಅವ್ರ ಧರ್ಮ ಬೇಕು, ನಮ್ಮ ಹುಡುಗಿನ ಯಾರೋ ಕರ್ಕೊಂಡು ಹೋಗ್ತಾರೆ ಅಂತ ಅವ್ರು ಹೋಗಿ ನಿಂತ್ಕೊಂಡ್ರು. Pratap Simha ಅವ್ರು ಹೋಗೋದು ತಪ್ಪೇನಿದೆ? ಹಿಂದೂಗಳ ಪರವಾಗಿ ಬಿಜೆಪಿ ಅವರು ಹೋಗೋದಕ್ಕೆ ಬಂದಿರೋದು. ಬಿಜೆಪಿ ಅವರು ರಾಜಕೀಯಕ್ಕೆ ಬಂದಿರೋದು ಹಿಂದುತ್ವ ಮೇಲೆ, ನಾವು ಮಾಡೋದು ಅದ್ರ ಮೇಲೆ.
ಹಿಂದೂಗಳಾಗಿ ಹಿಂದೂ ಆಗಿ ಹೋಗಿದ್ದಾರೆ ಹೊರತು ಬಿಜೆಪಿ ಆಗಿ ಹೋಗಿಲ್ಲ ಅವರು.
ಸರಿ,
ಸರ್, ನನ್ನ ನೇರ ಪ್ರಶ್ನೆ Pratap Simha ಸರ್ಗೆ. ಸರ್, ಈಗ ಅಲ್ಲಿ ಘಟನೆ ನಡೀತು, ಅಲ್ಲಿ ಯಾರು ಕಲ್ಲೆಸ್ತರು ಇಪ್ಪತ್ತೊಂಬತ್ತು ಜನರಲ್ಲಿ ಒಂದು ಇಪ್ಪತ್ತೆರಡು ಜನ ಇಪ್ಪತ್ಮೂರು ಜನ ಅರೆಸ್ಟ್ ಮಾಡಿ ಆಗಿದೆ. ಕೆಲವೊಬ್ಬ ಏನ್ ತಪ್ಪಿಸ್ಕೊಂಡಿದ್ರೆ ಅವ್ರು ಹುಡುಕ್ತಾ ಇದ್ದಾರೆ. ಆದರೆ ಮಾನ್ಯ ಜನ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಇದ್ರೂ ಕೂಡ ಅಲ್ಲಿಗೆ ಜನ ಹೆಂಗ್ ಸೇರಿದ್ರು? ಯಾಕೆ ಕಾನೂನು ಗೌರವ ಕೊಡ್ಬೇಕು ಅನ್ನೋ ಜ್ಞಾನ ಇಲ್ವಾ ಜನರಿಗೆ? ನಮ್ಮ ಸಂಘಟನೆಗಳಿಗಿರ್ಬೋದು, ನಿಮ್ಮ ಬಿಜೆಪಿ ನಾಯಕರಿಗಿರ್ಬೋದು. ಇನ್ನೂ ಒಂದು ಮಾತು ಕೇಳ್ತೀನಿ, ಆ ಒಂದು ಹೆಣ್ಣು ಮಗಳು ತುಂಬಾ ಟ್ರೋಲ್ ಆಗ್ತಾ ಇದೆ, ಯಾರೋ ಜ್ಯೋತಿ ಅನ್ನೋ ಹುಡುಗಿದು. ಆ ಹುಡುಗಿ ನೇರವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಸರ್ ನನ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಒಂದು ಆಸೆ ಇಟ್ಕೊಂಡು ಕರ್ಕೊಂಡು ಹೋದ್ರು.
ನೀವು ಪೂರ್ತಿ ನೋಡಿಲ್ಲ ಸರ್ ವಿಡಿಯೋ, ಆಕೆ ಹೇಳಿದಿಲ್ಲ. ಇಲ್ಲ, ನಾನು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, ಕೇಳಿಸ್ಕೊಳ್ಳಿ, ನನ್ ಮಾತು ಕೇಳಿಸ್ಕೊಳ್ಳಿ, ಆಮೇಲೆ ಅವ್ರು ಕೊಡ್ತಾರೆ ಉತ್ತರ. ಇಲ್ಲ, ಪೂರ್ತಿ ಕೇಳಿಸ್ಕೊಳ್ಳಿ. ಕಾಂಗ್ರೆಸ್ ಕೊಟ್ಟ ಎರಡು ಸಾವಿರ ರೂಪಾಯಿಗೆ ಆಸೆ ಪಟ್ಬಿಟ್ಟು ನಾವು ತಪ್ಪು ಮಾಡಿದ್ವಿ ಅಂತ ಹೇಳಿ ಗ್ಯಾರಂಟಿ ಯೋಜನೆ ಬಗ್ಗೆ ಮಾತಾಡಿದ್ದು ಸರ್, ಪೂರ್ತಿ ತಿಳ್ಕೊಂಡ್ ಬನ್ನಿ. ಆ ಪ್ರಶ್ನೆ ಬಿಟ್ಟು ಮುಂಚೆ ಕೇಳಿದ್ರಲ್ಲ ಅದನ್ನ.
ಖಂಡಿತ ಸರ್, ಅವ್ರಿಗೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇರೋ ಜಾಗ ಜಾರಿ ಇರೋದು ಗೊತ್ತಿರಲ್ವಾ ಸರ್? ಆಯ್ತು, ಈಗ ಕಾನೂನಿಗೆ ಏನ್ ಗೌರವ ಕೊಡ್ತೀರಾ ಸರ್? ಒಂದು ಪ್ರಶ್ನೆ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಈಗ ಆಗ್ಲೇ ಶ್ರೀಲಂಕಾ ಆಯ್ತು, ಈಗ ಯಾವ್ದು ನೆಕ್ಸ್ಟ್ ಬಾಂಗ್ಲಾದೇಶ ಆಯ್ತು, ಮೊನ್ನೆ ನೇಪಾಳ ಆಗಿದೆ, ನೆಕ್ಸ್ಟ್ ಭಾರತದಲ್ಲಿ ಅದೇ ತರ ಏನಾದ್ರು ಒಂದು ಗಲಭೆ ಸೃಷ್ಟಿ ಮಾಡ್ಬೇಕಂತ ನಿಮ್ ಮನ್ಸಲ್ಲಿ ಏನಾದ್ರು ಇದೆಯಾ Pratap Simha ಸರ್?
ಅಲ್ಲಾಗಿರೋದು ಕೋಮು ಸಂಘರ್ಷನ ಸರ್?
ಇರಿ ಮೇಡಮ್.
ಅಲ್ಲ, ಅಲ್ಲಾಗಿರೋದು ಕೋಮು ಸಂಘರ್ಷ. ನಿಮ್ ನಿಮ್ದ ಕೇಳ್ತಿದ್ದೀನಿ ಪ್ರಶ್ನೆ, ಅಲ್ಲಾಗಿರೋದು ಕೋಮು ಸಂಘರ್ಷ.
ಮೇಡಮ್, ಕೋಮು ಸಂಘರ್ಷ ಇದೇನಾದ್ರೂ ಒಂದು ನಡೀತಾ ಇದ್ರೆ ಅದು ಬಿಜೆಪಿ ಅವರಿಂದ ಮಾತ್ರ. ಯಾಕಂದ್ರೆ ನಾನು ಒಬ್ಬ ಕಟ್ಟರ್ hindu, ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ನಾನು ಕಟ್ಟರ್ hindu, ನನಗೂ ನನ್ನ ಧರ್ಮ ನನ್ನ ದೇವ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಆದ್ರೆ ನಾನು ಇವ್ರ ತರ ಇವ್ರ ತರ ಧರ್ಮನ ಅಡ್ಡ ಇಟ್ಕೊಂಡು ನಾನು ಎಲ್ಲೂ ರಾಜಕೀಯ ಮಾಡ್ತಾ ಇಲ್ಲ.
ಆಯ್ತು, ಬಿಜೆಪಿ ಧರ್ಮದ ಆಧಾರದ ಮೇಲೆ ರಾಜಕೀಯ ಮಾಡಿ.
ಅವ್ರನ್ನ ಸುಮಾರು ಡಿಬೇಟ್ ಅಲ್ಲಿ ಇವರನ್ನು ಸಿಕ್ಕಿದ್ದಾರೆ, ಸುಮಾರು ಸರಿ ಪ್ರಶ್ನೆನೂ ಕೂಡ ಕೇಳಿದ್ದಾರೆ. ಅಲ್ಲಿ ಯಾಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹಾಕ್ಬಿಟ್ರು ಯಾಕೆ ಜನ ಸೇರಿದ್ರೆ? ಸೆಕ್ಷನ್ ಹಾಕಿದ್ಮೇಲೂ ಯಾಕೆ ಜನ ಸೇರಿದಾರೆ? ಅಲ್ಲ ರೀ, ಗಣೇಶ ಪ್ರೊಸೆಷನ್ ಹೋಗ್ತಿತ್ತಲ್ಲ, ಪೊಲೀಸರು ಸರ್ಪಗಾವಲಲ್ಲೇ ಹೋಗ್ತಿದ್ರು, ಮಧ್ಯದಲ್ಲಿ ಕೂಡ ಕಲ್ಲು ಯಾಕೆ ಬಿಸಾಡಿದ್ರು ಅದನ್ನ ಹೇಳ್ರಿ ಫಸ್ಟ್. ಕಲ್ಲು ಯಾಕೆ ಬಿಸಾಡಿ? ನೀವು ನೀವು ಕಟ್ಟರ್ಪಂಥೀಯ hindu ಆಗಿದ್ರೆ, ಒಂದ್ ನಿಮಿಷ, ಕಟ್ಟರ್ಪಂಥೀಯ hindu ಆಗಿದ್ರೆ ನಮ್ಮ ಗಣೇಶ ಪ್ರೊಸೆಷನ್ ಮೇಲೆ ಕಲ್ಲು ಹೊಡೆದಿದ್ದಾಗ ನಿಮ್ ರಕ್ತ ಕುದೀತಿತ್ತು.
ಹೌದು ಸರ್, ಸರ್ ನನಗೂ ನೋಡಿ ಸರ್, ಅವ್ರು ಮಾಡಿರೋ ಸರಿ ಅಂತ ಸರ್, ಅವ್ರು ಮಾಡಿರೋ ಸರಿ ಇಲ್ಲ ಅಂತ ಸರಿ ಇದೆ ಅಂತ ನಾನು ಒಪ್ಕೊಂತ ಇಲ್ಲ.
ನೀವು ಕಟ್ಟರ್ಪಂಥೀಯ hindu ಅಲ್ಲ, ನೀವು ನೀವು ಯಾವ್ದೋ ನೀ ಸುಮ್ಮನೆ ಇರ್ರಿ.
ಕೆಲವೇ ಕೆಲವು ಮುಸ್ಲಿಂ ಹುಡುಗರು ಮಾಡೋ ಕೆಲ್ಸನ ಇಡೀ ಸಮಾಜನ ದೂರದ್ ನಿಮ್ ತಪ್ಪಲ್ವಾ?
ಒಂದ್ ನೀವು ಒಂದು ಒಂದು ವೇಳೆ ಒಂದ್ ಒಂದ್ ನಿಮಿಷ ಇದೆ,
ಇಡೀ ಸರ್ ಕೆಲವರು ಮಾಡೋದಕ್ಕೆ ಇಡೀ ಸಮಾಜನ ದೂರ್ತಿರಲ್ವಾ ನೀವು?
ಕೇಳಿಸ್ಕೊಳ್ಳಿ, ಆಯ್ತು, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸಮಾಜ ದೂರ್ತಿಲ್ಲ. ಈಗ ಸಮಾಜನ ನಾ ದೂರ್ತಿಲ್ಲ, ನಾನ್ ಹೇಳ್ತಿರೋದು ಈ ಸಮಾಜದಿಂದಲೇ ಯಾ ಈ ಕಲ್ಲು ಹೊಡೆಯೋ ಸಂಸ್ಕೃತಿ ಎಲ್ಲಿಂದ ಬಂತ ಹೇಳ್ರಿ?
ತಪ್ಪಂತ ನಾವು ಖಂಡಿಸ್ತಾ ಇದೀವಲ್ಲ, ಖಂಡಿಸ್ತಾ ಇದೀವಿ.
ಕಲ್ಲು ಹೊಡೆಯೋ ಸಂಸ್ಕೃತಿ ಯಾವ ಧರ್ಮದಲ್ಲಿದೆ ಹೇಳ್ರಿ?
ಅದು ಯಾರೇ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಯಾರಾಗಿದ್ರು ತಪ್ಪು ಮಾಡಿದ್ರೆ ತಪ್ಪೇ ಸರ್.
ಯಾವ ಧರ್ಮದಲ್ಲಿದೆ ಹೇಳ್ರಿ?
ನಾಳೆ ಬೆಳಿಗ್ಗೆ ನಾನೇ ಮಾಡಿದ್ರು ತಪ್ಪೇ ಸರ್ ಅದು.
ನೀ ಹಿಂದೂನೇ ಅಲ್ಲ ಗುರು, ನೀ hindu ಆಗಿದ್ರೆ ಗಣೇಶ ಪ್ರೊಸೆಷನ್ ಮೇಲೆ ಕಲ್ಲು ಬಿಸಾಡಿದ್ರೆ ನಿನ್ ರಕ್ತ ಕುದೀತಾ
ಸರ್, ನಾನು ನಾನು hindu ಆಗಿ ಖಂಡಿಸ್ತಾ ಇದ್ದೀನಿ, ಖಂಡಿಸ್ತಾ ಇದ್ದೀನಿ.
ಈ ಈ ಕಲ್ಲು ಹೊಡೆಯೋ ಸಂಸ್ಕೃತಿ, ಕಲ್ಲು ಹೊಡೆಯೋ ಸಂಸ್ಕೃತಿ ಇಲ್ಲಿ ಕೆಲ ಮುಸಲ್ಮಾನ್ ಬಾಂಧವರು ಕೂಡ ಇದ್ದಾರೆ, ಅವ್ರಿಗೆ ಕೇಳ್ತೀನಿ.
ಇತ್ತು ನಿನಗೆ.
ಕಲ್ಲು ಹೊಡೆಯೋ ಸಂಸ್ಕೃತಿ ಯಾಕೆ? ಗಣೇಶ ಪ್ರೊಸೆಷನ್ ಹೋಗುವಾಗ ಕಲ್ಲು, ಹಾಗೆ ಅಲ್ಲಿ ಅಶೋಕ ಎಂಬ್ಲಮ್ ಇದ್ರೆ ಕಲ್ಲು, ಈ ಇಂಥ ಮನಸ್ಥಿತಿ ನಿಜವಾಗ್ಲೂ ಇಸ್ಲಾಂ ಧರ್ಮ ಶಾಂತಿಯುತವಾದ ಧರ್ಮ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿರ್ತಾರೆ. ಬಟ್ ಶಾಂತಿ ದೂತರ ಕೈಯಲ್ಲಿ ಪದೇ ಪದೇ ಕಲ್ಯಾಕ್ ಬರುತ್ತೆ sir?
So first of all, I want to tell is, uh, you are telling like he just told right now, like why don't you go to the places where this this is more happening there, right? So why is B J P there wherever this is happening? Then what about the two people who threw stones during the Ganesh Visarjan in Raichur? They both were Hindus, Prashant and Praveen. Why don't you get that topic in between? Why are you just pointing out Muslims and that community?
ಕಲ್ಲು ಹೊಡೆಯೋದು ಕೇವಲ ಮುಸಲ್ಮಾನರು ಮಾತ್ರ ಅನ್ನೋ ತರದಲ್ಲಿ ಬಿಜೆಪಿ ಆರೋಪ ಅಂತ.
ಹ್ಮ್ ಕಲ್ಲು ಹೊಡೆಯೋ ಸಂಸ್ಕೃತಿ ಅವ್ರ ಹತ್ರನೇ ಇರೋದಲ್ಲ. ಕ್ರಿಶ್ಚಿಯನ್ರು ಕಲ್ಲು ಹೊಡೆದಿರೋದು ನೋಡಿದಿರಾ?
ಕಲ್ ಹೊಡೆದಿದ್ದಾರೆ, ಇನ್ನು ಹಿಂದೂಸ್ನು ಹೊಡೆದಿದ್ದಾರೆ ಕಲ್.
ಹಿಂದೂಗಳ ಕಲ್ಲು ಹೊಡೆಯೋದು ನೋಡಿದಿರಾ? ಮುಸ್ಲಿಮ್ರು ಯಾಕೆ ಕಲ್ಲು ಹೊಡಿತಾರೆ? ನಿಮ್ ಧರ್ಮದಲ್ಲಿ ಆ ಸಂಸ್ಕೃತಿ ಇದೆಯಾ?
ರಾಯಚೂರಲ್ಲಿ ರಾಯಚೂರಲ್ಲಿ ಹಿಂದೂಸ್ನು ಹಾಕಿದ್ದಾರೆ ಕಲ್.
ಅದನ್ನ ಒಪ್ಕೊಳ್ಳಿ. ಎಲ್ಲಿ
ರಾಯಚೂರ್ ಗಣೇಶ್ ವಿಸರ್ಜನ್ ಅಲ್ಲಿ
ಕಲ್ಲು ಕಲ್ಲು ಹೊಡೆಯೋದು ಪ್ರೊವೊಕೇಶನ್.
ಪ್ರವೊಕೇಶನ್ ಅದೂನು ಅದೂನು ಪ್ರವೊಕೇಶನ್ ಇಲ್ಲ ನಿಮ್ಗೆ.
ಪ್ರೊವೊಕೇಶನ್ ಎಲ್ಲಿಂದ ಬರುತ್ತೆ? ಈ ನಿಮ್ಮ ಅಲ್ಲ, ಮಸೀದಿ ಒಳಗಡೆ ಕಲ್ಲುಗಳು ಹೆಂಗೋಗುತ್ತೆ? ಏನು ಅಂಡರ್ ಕನ್ಸ್ಟ್ರಕ್ಷನ್ ಇದ್ರೆ ಜಲ್ಲಿ ಇದೆ ಅಂತ ಅನ್ಕೋಬಹುದು. ಕಲ್ಲನ್ನ ಯಾಕೆ ತಗೊಂಡೋಗಿ ಇಟ್ಕೊಳ್ತೀರಿ?
ಇಲ್ಲ, ಅವ್ರ ಮೇಲೆ ಯಾಕೆ ಆಕ್ಷನ್ ಆ ಟಾಪಿಕ್ ಯಾಕೆ ತಗೊಂತ ಇಲ್ಲ ನೀವು?
ಮಚ್ಚು ಲಾಂಗ್ ಯಾಕೆ ಇಟ್ಕೊಳ್ಳಿ? ನೀವು ನೀವು ಕೊರಾನ್ ಇಟ್ಕೊಳ್ಳಿ, ಅಲ್ಲಿ ನೀವು ಪ್ರಾರ್ಥನೆ ಮಾಡಿ, ನೀವು ಅವರಿಗೆ ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡಿ. ನಿಮ್ಮ ಧರ್ಮ ಗ್ರಂಥವನ್ನು ಇಡುವಂತ ಜಾಗದಲ್ಲಿ, ಧಾರ್ಮಿಕ ಪ್ರವಚನಗಳನ್ನು ಕೊಡುವಂತ ಜಾಗದಲ್ಲಿ ಕಲ್ಲು ಯಾಕೆ ಬರುತ್ತೆ, ಲಾಂಗ್ ಯಾಕೆ ಬರುತ್ತೆ?
ಇಲ್ಲ ಸರ್, ನೀವು ಇಲ್ಲಿ ಅವ್ರು ಹೇಳಿದ್ ಕರೆಕ್ಟ್. ನೀವು ಇಡೀ ಇಲ್ಲಿ ಬೆಂಕಿ ಬೆಂಕಿ ಹಾಕ್ತಿದ್ರೆ ನೀವು ಇಲ್ಲಿ.
ಬೆಂಕಿ
ಆ ಪ್ರಶ್ನೆಗೆ ಉತ್ತರ ಕೊಡಿ ಸರ್. ನಾನು ಅದೇ ಕೇಳಿದ್ದು, ಕಲ್ಲು ಹೊಡಿಬೇಕು, ಕಲ್ಲಲ್ಲಿ ನ್ಯಾಷನಲ್ ಎಂಬಲ್ನ ಕುಟ್ಟಬೇಕು, ಈ ತರದ ಮನಸ್ಥಿತಿ ಕೆಲವರಿಗೆ, ನಾನು ಎಲ್ಲರಿಗೂ ಅಂತ ಹೇಳ್ತಿಲ್ಲ. ನೋಡಿ, ನೀವು ಎಂ ಬಿ ಬಿ ಎಸ್ ಮಾಡ್ತಿದ್ದೀರಿ, ನಿಮ್ ಕೈಯಲ್ಲಿ ಕಲ್ಲಿರೋಲ್ಲ, ಹಿಂಗ್ ಕೈ ಇರುತ್ತಲ್ಲ, ಕೈಯಲ್ಲಿ ಕಲ್ಲಿಟ್ಕೊಂತಾರಲ್ಲ, ಅಂತವ್ರಿಗೆ ಏನ್ ಹೇಳ್ತೀರಿ?
It is wrong, but uh, it is not right what they've done. But you can't blame the whole community here. You can't blame the whole community. This whole politics.
ನಾನು
It is, they are just using them and pointing out the whole community. It is wrong, but yeah, you can't point out the community.
ಅವರ ಕಮ್ಯುನಿಟಿನ ನಾವು ಒಂದು ಮುಸ್ಲಿಂ ಮುಸ್ಲಿಂ ಮುಸ್ಲಿಮರನ್ನ ಇಡೀ ಸಮುದಾಯವಾಗಿ ನಾವು ದೂರ್ತಾ ಇಲ್ಲ. ನಾನು ಒಂದೊಂದು ಕೇಳ್ತೇನೆ, ಒಂದ್ ನಿಮಿಷ, ನಾವು ನಾವು ಉತ್ತರ ನಾನು ಹೇಳ್ತೇನೆ, ನಾನು ಕೇಳ್ತೇನೆ.
ಕೊಡ್ತಿದ್ದಾರೆ ನಿಮ್ಗೆ, ನಿಮ್ಗೆ ಕೊಡ್ತಿದ್ದಾರೆ.
ಈ ಅಂಡರ್ ವರ್ಲ್ಡ್ ಡಾನ್ಗಳಿಂದ ತೋಳೋಣ. ಚೋಟಾರಾಜನ್ನು ದಾವೂದ್ ಇಬ್ರಾಹಿಂ ಇದ್ದ. ಒಬ್ಬನಾರು ಹಿಂದೂನ, ಒಬ್ಬ ಹಿಂದೂನ ಹತ್ರ ಹೋಗಿ ಕೇಳಿ, ಚೋಟರಾಜನ ನಮ್ಮವನು ಅಂತ ಹೇಳಲ್ಲ, ಅವನ ಅವ್ನ್ ಡಾನೋ, ಅವನು ಕೊಲೆಗಡಕ, ಅವ್ನ್ ದರೋಡೆಕೋರ ಅಂತ ಹೇಳ್ತಾರೆ. ದಾವೂದ್ ಇಬ್ರಾಹಿಂನ ಅವನ್ ದರೋಡೆಕೋರ, ಅವನು ದೇಶದ್ರೋಹಿ, ಅವನ್ ಸಮಾಜಘಾತಕ ಅಂತ ಹೇಳುವಂತ ಮುಸ್ಲಿಮರನ್ನು ತೋರಿಸ್ಬಿಡಿ ಎಷ್ಟು ಜನ ಇದ್ದಾರೆ ಅಂತ. ಡಾನ್ಗಳನ್ನು ನಮ್ಮವನು ಅಂತ ಒಪ್ಕೊಂಡ್ಬಿಡ್ತಾರೆ ಅವರು. ಮುಂಬೈ ಬಾಂಬ್ ಬ್ಲಾಸ್ಟ್ ನ ಮಾಡಿದಂತವ್ರು ಅವ್ರು ಒಂದು ಸಾರಿನಾದ್ರೂ ಅವನ್ನ ಖಂಡಿಸಿದಾರ? ಇವತ್ತು ಆ ಪಾಕಿಸ್ತಾನದಲ್ಲಿ ಹೋಗಿ ಪಾಕಿಸ್ತಾನದಲ್ಲಿ ಆಶ್ರಯ ಕೊಟ್ಟಿಟ್ಕೊಂಡಿದಾರಲ್ಲ ಇವ್ರು, ಯಾವತ್ತಾರು ಪಾಕಿಸ್ತಾನನ ಖಂಡಿಸುವಂತ ಕೆಲಸವನ್ನ ಮುಸ್ಲಿಂ ಧರ್ಮಗುರುಗಳು ಯಾರಾದ್ರೂ ಬುಖಾರಿನ ಇಮಾಮ ಮಾಡಿದಾರೆ ಹೇಳಿ?
ಹಲೋ ಬ್ರದರ್, ಫಸ್ಟ್ ರಾಯಚೂರದ ಉತ್ತರ ಕೊಡಿ ನೀವು. ಫಸ್ಟ್ ಅವ್ರಿಗೆ ಹೇಳಿ, ರಾಯಚೂರಲ್ಲಿ ಗಲಾಟೆ ಐತಲ್ವಾ ಗಣೇಶ ಹಬ್ಬದಲ್ಲೇ, ಹಿಂದೂಸ್ ಅವರು ಹೊಡೆದಿರೋದು ಬ್ರದರ್ಸ್ ಅವರೇ. ಫಸ್ಟ್ ಅದಕ್ಕೆ ಉತ್ತರ ಕೊಡಿ ನೀವು, ಅಲ್ಲೂ ಇಲ್ಲೂ ಹೋಗ್ಬೇಡಿ ನೀವು.
ಅವ್ರ ಹೆಸರು ಹೇಳ್ತೀನಿ, Prashant and Praveen.
First come to the point. ಹಾ, ಪ್ರಶಾಂತ್.